ಏನ್ ಬಿಸಿಲೈತೆ ಅವನು ಜಲಮನ ಹೋಗುತ್ತಪ್ಪ ಬಿಸಿಲಿಗೆ. ಏನ್ವಾ ಗೊಡ್ಸಿನ ಯಾಕ ಮಿಂಜಾಲ್ ಹೊಲ್ದಾಗ ಬಂದ್ಬಿಟ್ರಲ್ಲ?
ಬರಬೇಕಲ್ಪ, ಜೀವನ ಮಾಡಬೇಕು.
ಹೌದು ಬಿಡು, ಬರೋಬ್ಬರಿ ಐತಿ. ನಿನ್ ಗಂಡ ಎಲ್ಲಿಗೆ ಏನು ಬೇ? ನಿನ್ ಗಂಡನ ಕಾಣಲ್ಲ ಲೋಟ ಹೊಲ್ದಾಗ.
ಅಯ್ಯ, ನನ್ ಗಂಡ ಅವಂದೇನ್ ನಿನಗೆ ಗೊತ್ತಿಲ್ಲನ? ಹೋತನ ಹಂಗ ತಿರ್ಗಾಕ.
ಹೌದು ಬಿಡು, ಅವನು ಬೇಷ್ ನೋಡಬ ನಿನ್ನ ಗಂಡಂದ ಬೇಷಿ. ರಾಮ ಅಡ್ಡಾಡ್ಕೊಂತ ಹೋಗ್ಬಿಡ್ತಾನ. ಹೆಂಡ್ತಿ ಮಕ್ಕಳ ಹೊಲ್ದಾಗ ಬಾಳೆ ಮಾಡ್ಕೊಂತ ಅಡ್ಡಾಡ್ತಾರೆ. ಕುಡಿಯಕ್ ನೀರ್ ಏನ್ರ ಐತೇನ ಬಿಲ್ಲಿ?
ಇಲ್ಲಪ್ಪ, ನಾವು ನೀರ್ಗೀರ್ ಏನು ತಂದಿಲ್ಲ, ಸುಮ್ಮ ಹಂಗ ಬಂದೀವಿ ನಾವು.
ಹೌದಾ?
ಹ್ಮ್.
ಯಾಕೆ ಬೇ ನಿನ್ ಮಗ ಬಂದ್ಬಿಟ್ಟನ್ಲ ಇವತ್ತ?
ಅಪ್ಪು, ಅಲ್ಲಿ ತಗೋ, ಹೇಳಿ ಅಂಗಡಿಗೆ ಹೋಗ, ಅಂಗಡಿಗೆ ಹೋಗಿ ಏನ್ರ ತಿನ್ನಾಕ ತಗೋ, ತಿನ್ನಾಕ ತಗೊಂಡ ಒಂದ್ ಸ್ವಲ್ಪ ಬಿಟ್ಟು ಬಾ.
ಆದ್ರ ಭಾರಿ ಹುಷಾರದಿ ನೋಡಿ ನೀನು.
ಯಾಕ?
ಯಾಕೆ ಅಂತೆಲ್ಲ ಅವನ ಸಲ ಏನು ರೊಕ್ಕ ಬಕ್ಕಂದಾಗಿಟ್ಟ ಬಂದಿದ್ದೇನು ಬಂದ ನಂದು?
ನನ್ಗೇನು ಗೊತ್ತಿಲ್ಲ, ಅವ ಬಂದಾನಂದ್ರ ಮತ್ತು ನಮಗೆ ತೊಂದರೆ ಆಗೇ ಆಗ್ತೈತಿ.
ಹ್ಞೂ. ಹೌದು ಬಿಡು.
ಅದಕ್ಕೆ ಅವ್ನು ಕಳಿಸ್ಬೇಕು ಅನ್ನೋದು ಇತ್ತ. ನೀ ಯಾಕೆ ಲೇಟ್ ಮಾಡಿದೆ?
ಲೇಟ್ ಐತಿಯಲ್ಲ, ಅಲ್ಲಿ ನಮ್ಮ ಅಪ್ಪ ಕಾಲ್ ಮೇಲೆ ತೊಗೊಂಡು ತಲೆ ಇಡಾಕತ್ತ ನನಗೆ. ಅವನು ಊರು ತುಂಬ ಹೇಳಿಕೆ ಅಂತ ಅಡ್ಡಾಡಕತ್ತ. ನನ್ನ ಮಗ ಬೆಂಡ್ ಎದ್ದು ಬಿಟ್ಟನ, ದಗದಕ್ಕೆ ಹೋಗೋವಲ್ಲ. ಇಲ್ಲೇ ಎಲ್ಲಿ ರೋಡ್ನ್ಯಾಗ ಕಾಣುತ್ತ ಅಲ್ಲೇ ಲೇ ದಗದ್ ಕುಕ್ಕಿನಲ್ಲ ಎಷ್ಟು ಬೆಂಡ್ ಎದ್ದಿ ಒಂಟ್ ನೋಡ್ ಮಗ ಬೆಂಡ್ ಎದ್ದ. ಯಾವ ನಮ್ಮಪ್ಪನ ಸಲ ಎಲ್ಲ ರಗಡ ಆಗ್ಬಿಟ್ಟೈತಿ. ಏನು ಮಾಡ್ದ ನಮಗ ನಿನ್ ತಲಿ ನಿನಗೆ ಬಡ್ಕಂದೇನ ಅವಾಗ ನಾವು ಲಗ್ನ ಮಾಡ್ಕೊಂಬಿಡ ಮಾತು ಕೇಳಿದ್ಯಾ?
ಏನು ಮಾಡೋದು, ಪರಿಸ್ಥಿತಿ ಕಟ್ಬಿದ್ದೆ. ಮನ್ಯಾಗ ಸಾದ್ರ ಮಾವದನ ಮಾಡ್ಕೊ ಅಂತ ಕೊಟ್ರ ಅವ್ರ ಮಾತು ಮೀರಿ ನಿನ್ ಜೋಡಿ ಓಡ್ ಬಂದಿದ್ರ ನೀ ನನ್ ಸಾಕ್ತಿದ್ದೆ. ಇದುವರೆಗೂ ನಿನಗ ನಿನ್ ಹಂತ್ಯಾಕ ದುಡ್ಯಾಕೊಂದು ಕೆಲಸ ಇಲ್ಲ, ಇನ್ನು ನನ್ನ ಹೆಂಗ್ ಸಾಕ್ತಿದ್ದಿ?
ತಗೋ ತಗೋ ಕಾಲ ಮರ್ತು ಹೊಡಿ. ನಮ್ಮ ಮನ್ಯಾಗ ಹೊಡ್ಸ್ಕೊಂಡ್ ಹೊಡ್ಸ್ಕೊಂಡ್ ರಗಡ ಆಗೈತಿ, ಹೊಡೆದು ಬಿಡು. ಹ್ಞೂ.
ಆದ್ರ ನೀ ಕೆಲ್ಸಕ್ಕೆ ಹತ್ತಿದ್ರ ನನ್ನೆಲ್ಲಿ ಮರಿತನೋ ಚಿಂತೆ ನನಗ.
ಮತ್ತೆ ನೋಡಗ ನೋಡ, ಹಂಗೆ ಹಂಗೆ ಹೊಡಿತಿದಿ ಹಿಂಗೆ ಹೊಡಿತಿದಿ, ಹಿಂದ ಮುಂದೆ ನೀನ ಕೂಡ ಜಡರು. ಮತ್ತೆ ನಾನೇನು ಮಾಡಿ ಒಲೆ ಆ ಕಡೆ ಬೈಕ್ಯಂತ ಅಳಕ.
ಏನ್ ಮಾಡ್ಲಿ ಹೇಳ? ಹಂಗ್ ವಿಚಾರ ಮಾಡಿದ್ರ ಆ ಚಿಂತಿ, ಹಿಂಗ್ ವಿಚಾರ ಮಾಡಿದ್ರ ಈ ಚಿಂತಿ.
ಹ್ಞೂ
ಯಾಕಂದ್ರ ನಾ ಅಷ್ಟ್ ಜೀವಾನೇ ಅದೀನಿ ನಿನ್ ಮ್ಯಾಲ. ಆ ಜೀವ ಇರ್ಲಿಲ್ಲ ಅಂದ್ರ ಗಂಡನ್ ಕಣ್ ತಪ್ಪಿಸಿ ದಿನ ಬಂದ್ ಭೇಟ್ ಆಗ್ತಿದ್ನ ನಿನಗ.
ಹ್ಞೂ ನಾ ಕೊಡು. ಹ್ಞೂ ಅದೊಂದು ನೋಡು, ನನ್ನ ನಿನ್ನ ಚಲೋ ಕಂಡಿದ್ದೆ, ಅದಕ್ಕೆ ಇಷ್ಟ ಆಗತ್ತಿ ನನಗೆ.
ಹ್ಮ್ ಹ್ಮ್ ಆಯ್ತಾಳ, ಈಗ ನನ್ ಮಗ ಬರಟ್ಗೆನೆ ಕೆಲಸ ಮುಗ್ಸು ನಡಿ.
ಹ್ಞೂ ನಡಿ, ಮತ್ತೇನೈತಿ ಕಟ್ಟದ ನೋನ್ ಕೈ ಬಿಟ್ಕೊಂಡ್ ಬಂದ್ ಬಿಡೋದು ಈ ಕಡೆ. ನಿನ್ನ ಮಗ ಏನು ಬಾ ನೋಡಿ, ರೊಕ್ಕ ಸಿಕ್ಕೋದು ಎಲ್ಲಿ ಸಂಜೆ ತನ ಹೋಗ್ತಾರೆ ಬಂತಾರ. ಅದು ಬದ್ರಿತಂದ್ರೆ 2 ತಾಸು ಕೈ ಬಿಡೋದೇ ಬೇಡ ಬಾ.
ಏ ಸುಮ್ಮನೆ ಪ್ರಾಬ್ಲಮ್ ಆಗ್ಬಾರ್ದ, ನಡಿ.
ಹ್ಞೂ
ಅವ ಬರಟ್ಗೆನೆ ಎಲ್ಲ ಮುಗ್ಸೋಣ.
ಹಂಗಂದ್ಯಾ?
ಹ್ಮ್.
ಬಾ ಅವನು ಈಗ ಹಂಗನ್ನದ ಕೈಯಾಗ ಸಿಕ್ಕಿಂದು ಬಿಡೋದಿಲ್ಲ. ಒಂದೊಂದು ತಾಸು ಕಟ್ಟಲ್ತಾನ ಅವಾಗ ಹೂವು ಕಟ್ಟಾಗ ಹಂಗ ನೀನ ಇನ್ನೊಂದು ತಾಸು ಯಾಕೆ ಮುಂದೆ ಅಂತಿದ್ದ ಅವಾಗ. ನಡಿ ಬಾ.
ನಿರ್ಮಲ,
ಹ್ಮ್.
ನಿನ್ನ ಮ್ಯಾಲೆ ಹಿಂಗೆ ಮಕ್ಕೊಂದಿದ್ನಂದ್ರ ನನಗೇನೂ ಬೇಕಾಗಿಲ್ಲ ನೋಡು. ಊಟ ಬೇಡ, ನೀರು ಬೇಡ, ಏನು ಬೇಡ, ಆರಾಮ್ ಇಷ್ಟು ಮಕ್ಕೊಂಬಿಡ್ತೀನಿ ನೋಡು.
ಹೌದ್ ಹೌದು, ಈಗ ಇಷ್ಟೆಲ್ಲ ಹೇಳ್ತಿ, ನಾಳೆ ಒಂದ್ ಲಗ್ನ ತಾದೆ ಅಂದ್ರ ನಾನು ಮರ್ತೇ ಬಿಡ್ತೇ ಏನ?
ಹಾಂ. ಏ, ಹಂಗ್ಯಾಕೆ ಮಾತಾಡಕ್ಕೆ ಹೋಕ್ಕಿದಿ ನೀನು? ಮರೆ ಅಂತದ ನೋಡು. ನೋಡು, ನೀನು ನೋಡಿದ್ರೆ ಒಳ್ಳೊಳ್ಳೆ ಬರ್ಬೇಕು, ಮರೆಯಂಗಾಗತ್ತಾನೆ ಯಾರಿಗಾರ? ಅದು
ಈಗೆಲ್ಲ ಇದೆಲ್ಲ ಹೇಳಾತಿದಿ, ಆದ್ರೆ ಮದುವೆ ಆದ್ಮೇಲೆ ಚೇಂಜ್ ಆದ್ರೂ ಆಗ್ಬೋದಲ್ಲ.
ಹಾಂ. ಈಗ ನಾನು ಮದುವೆ ಆಗಕ್ಕೆ ಅವಕಾಶ ಯಾಕೆ ಕೊಡ್ತಿ? ಬಂದು ಬಿಡಲ್ಲ, ನನ್ನ ಜೊತೆ ಹೋಯ್ ಬಿಡಮಂತ ಹೇಳ್ತೀನಿಲ್ಲ ನಾನು.
ಈ ಸೊಳಮಗ ಅಂಗಡಿಯಾಗ ತಿನ್ನಕ್ಕೆ ಏನಾರು ಕೊಡ ಅಂದ್ರೆ ಚೇಂಜ್ ಇಲ್ಲ ಅಂತ ವಾಪಸ್ ಕಳ್ಸಿದ್ ನೋಡು. ನಮ್ಮವ್ವ ಇಲ್ಲೇ ಕುಂತಿದ್ದಲ್ಲ, ಯಾಕಡೆ ಹೋದ್ಲು? ಓದ್ಲಕ್ಕ ಹೋಗಿರ್ಬೇಕು ನೋಡ್ಕೊಂಡ್.
ಗಂಡನ್ ಬಿಟ್ಟು ಬರುದ?
ಹಾಂ.
ಒಂದು ಮಗ ಅದಾನ, ಅವ್ನ್ ಬಿಟ್ಟು ಹೆಂಗ್ ಬರ್ತಾರ?
ನೋಡ, ನಿನಗಾರ ಎಲ್ಲ ಬೇಕು, ಗಂಡು ಬೇಕು, ಎಲ್ಲ ಬೇಕು. ನಾವು ಹಂಗೆ ಹೊಯ್ಕೊಂತ ಹೋಗ್ಬಿಡಮಲ್ಲ ಈ ಕಡೆ ನಿನ್ನ ಇದ್ರ ಮ್ಯಾಗನ.
ಏ ಮಾರಾಯ, ನಿನಗೇನು ಸಂಸಾರ ಮಾಡ್ಬೇಡ ಅಂದೈತಿ, ಏನ್ ಲಗ್ನ ಆಗ್ಬೇಡ ಅಂದೈತಿ?
ಹಾಂ ಹಾಂ
ನಿನಗೆ ಹೇಳಿರೋದು ಮದ್ವಿ ಆಗ, ನಿಂದು ಜೀವನ ಅಂತ ಮಾಡ್ಕೋ, ಆದ್ರ ನನ್ ಮೇಲಿನ ಕಾಳಜಿ ಒಟ್ಟ ಕಡಿಮೆ ಮಾಡ್ಬಾರ್ದು.
ಹಾಂ ಹಾಂ ಹಾಂ. ಅಲ್ಲ, ಕಡಿಮೆ ಮಾಡಬಾರ್ದಂತ ನನ್ನ ಮನುಷ್ಯನಾಗನ ಐತಿ, ಇಲ್ಲ ಅಂತಲ್ಲ. ಆಕಿ ಬರಕಿ ನಿನಕ್ಕಿಂತ ಹೆಚ್ಚು ಪ್ರೀತಿ ತೋರ್ಸಕ್ಕಿದ್ರೆ ನಿನ್ನ ಮೇಲೆ ಪ್ರೀತಿ ಕಡಿಮೆ ಆಗೋದಲ್ಲ ಅದು.
ಅಂದ್ರ ನೀ ಎಲ್ಲಾ ಪ್ಲಾನ್ ಮಾಡ್ಕೊಂಡೆ ನಂಗಾಯ್ತ, ನನ್ ಕೈ ಬಿಡ್ಬೇಕನ್ನದ.
ಹಾಂ. ಓ, ಇವನು ನಾ ಏನು ಪ್ಲ್ಯಾನ್ ಮಾಡಲಿ ಮಣ್ಣು, ಏನು ಪ್ಲ್ಯಾನ್ ಮಾಡೋಕ್ಕಿಲ್ಲ, ಏನಿಲ್ಲ. ಸುಮ್ಮ ಹಂಗೆ ಹೇಳಿದ್ನ್ಯಾ, ಬರೋಕೆ ನಿನಕ್ಕಿಂತ ಜಾಸ್ತಿ ಪ್ರೀತಿ ತೋರ್ಸಕ್ಕಿದ್ರೆ ನೀನು ಮರಿತೀನೇನ ಅಂತ.
ಅಂದ್ರ ನೀ ನನ್ ಬಿಡುದಿಲ್ಲ?
ಇಲ್ಲ, ನಿನ್ನ ಹೆಂಗೆ ಬಿಡೋಕೆ ಬರ್ತಾ ಬಿಡೋ ಅಂತದ ನೀನು.
ಹ್ಮ್
ನಿನ್ನ ಬಿಡೋ ಮಾತು ಸುಮ್ಮನೆ ಯಾಕೆ ತಲೆ ಕೆಡ್ಸ್ಕೊಂತಿ ಈಗ? ಇಲ್ಲಿ ನೋಡ, ನೀ ನನ್ನ ಬಿಟ್ರು ನಾನು ನಿನ್ನ ಬಿಡಂಗಿಲ್ಲ, ಹುಡುಕ್ಯಂಬರ್ತೀನಿ ನಿನ್ನ.
ಹ್ಮ್ ಹ್ಮ್ ಅದಕ್ಕ ನೀ ಅಂದ್ರ ಭಾಳ ಇಷ್ಟ ನನಗ.
ಹಾಂ. ಹ್ಞೂನ, ಹಂಗದೀವಿ ನಾವು, ನಿನ್ನ ಯಾವಾಗ ಬಿಟ್ಟು ಕೊಡ್ತೀವಿ?
ಯಾಕೆ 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 ಎಲ್ಲಿ? ಆತ, ನಾ ಎಲ್ಲ ನೋಡ್ತೀನಿ, ನೀ ನಡಿ ಮನೆ ನಡಿಯಪ್ಪಿ. ಹಾಂ, ಹೋಗಿ ಮನೆಗೆ ಹೋಗು. ನಮ್ಮ ಹುಡುಗ ಹೇಳೋದು ಹೆಂಗೆ ತಿಳ್ಕೊಬೇಕಂತ ಗೊತ್ತಾಗೋಲ್ಲ ನನಗೆ. ಅಲ್ಲ, ಬ್ಯಾರ್ಯಾರು ಯಾರು ಹೇಳಿದ್ರ ನಮ್ಮ ಮ್ಯಾಲೆ ಹೊಟ್ಟೆ ಕಿಚ್ಚಿಗೆ ಹೇಳ್ಯಾರ ಅಂತ ತಿಳ್ಕೊಬೇಕು. ಸ್ವಂತ ಹೊಟ್ಟೆ ಹುಟ್ಟಿದ ಮಗ ಹೇಳಕತ್ತೇನಂದ್ರೆ ಇದು ನಂಬಕ ಬೇಕು. ಇರಲಿ, ಇವತ್ತು ಬೇಡ, ಎಲ್ಲ ಕಾಲ ಮಿಂಚಿರ್ತದ, ನಾಳೆ ಮುಂಜಾನೆ ಹೋಗ್ತೀನಿ. ಅಕಸ್ಮಾತ್ ನನ್ನ ಕೈಯಾಗ ಅವ್ರು ಸಿಕ್ಕಿದ್ದ ಕರೆ ಆದ್ರ ಅವ್ರನ್ನ ತುಂಡು ತುಂಡು ಕಡ್ದ ಆ ಹೊಲದ ತುಂಬ ಚರಗ ಚೆಲ್ಲಿ ಬರ್ತಾನೆ. ಬಿಡೋದಿಲ್ಲ ಅಷ್ಟು ಸರಳ ಅವ್ರಿಗೆ.
ನಾ ಎಷ್ಟೊತ್ತಾಯ್ತು ಬಂದ, ಮಲ್ಯ ಇನ್ನ ಬರಾವಲ್ಲ. ಮಗನ್ ಬೇರೆ ಬಿಟ್ಟು ಬಂದೀನಿ. ನನ್ನ ಗಂಡ ಒಬ್ಬ ಯಾವಾಗ ಬರ್ತಾನೋ ಏನೋ. ಇವ್ನಿಗೆ ಹೇಳಿದ್ರೂ ಅರ್ಥ ಆಗಂಗಿಲ್ಲ. ಜಲ್ದಿ ಬರಕ್ಕಾಗೋದಿಲ್ಲ. ಈಗ ಬರಾತ ನೋಡು ಅಲ್ಲಾಡ್ಸ್ಕೊಂಡು. ಎಷ್ಟೊತ್ತಿಗೆ ಬರೋದ? ನಾನು ಹಿಂಗೆ ಯಾವಾಗ ಬಾ ಅಂದೇನಿ?
ಹಂಗೆ ಚಟ್ಕ ಬೇಡ, ನೀ ಶಟ ಅಂದ್ರ ನೋಡಕ್ಕಾಗಲ್ಲ ನನಗೆ.
ಅಯ್ಯೋ, ನಿನ್ಗೇನು ಹೇಳೋದು, ಇವತ್ತ ನನ್ನ ಮಗನ್ ಬಿಟ್ಟು ಬಂದೀನಿ.
ಯಾಕ? ಹಾಂ, ಬೇಷಾತಲ್ಲ.
ಬೇಸ ಆಯ್ತಲ್ಲ?
ಹಾಂ,
ಮತ್ತು ನನ್ನ ಗಂಡರ ಯಾವಾಗ ಬರ್ತಾನೆ ನನಗೆ ಅದು ಗೊತ್ತಿಲ್ಲ. ನಡಿ
ಎಷ್ಟು ಹಂಗಸ್ತಿ ಅದನ್ನ ಬೇಷಾತಲ್ಲ ಅಂತ ನೋನು ಯುವತಿ ಕಿವುಚಿ ನೋನು ಅಳಂಗ ಹಂಗಸ್ತಿದೇವ.
ನೋಡು, ನಾ ಜಲ್ದಿ ಹೋಗ್ಬೇಕು, ಅದ್ರ ಸಂಬಂಧ ಬಾ ಜಲ್ದಿ ಹೋಗುಣ.
ಏನು ಅವಸರ ಮಾಡ್ತೀವಿ? ಬಂದಾಗ ಒಮ್ಮೆ ಜಲ್ದಿ ಹೋಗು ಜಲ್ದಿ ಹೋಗು. ಒಳ್ಳೆ ಜಲ್ದಿ ಅಂದ್ರೆ ಏನು ಐತಿಲ್ಲ ಅದು.
ಮಾರಾಯ, ನನಗೆ ಮದುವೆ ಆಗೈತಿ, ಕಟ್ಕೊಂಡಿರೋ ಒಬ್ಬ ಗಂಡ ಅದಾನ, ಆಯ್ತಾನ?
ಹ್ಞೂ, ಹಂಗ ಎಲ್ಲ ಬಾ, ಗಂಡ ಇದ್ರಲ್ಲ ಗಂಡನ ಏನು ತಲೆ ಕೆಡಿಸಿಂತ ಇರೋದಾತ.
ಹಾಂ,
ಶಿಸ್ತಾಗ ನೋಡಿ ಇವತ್ತು ಅವಸ್ಥೆ.